ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿವಿಧ ಮಾದರಿಗಳು, ಪ್ರಯೋಗಗಳು, ಚಟುವಟಿಕೆಗಳು ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸುವ ಜೊತೆಗೆ ಸಂಶೋಧನಾ ಪ್ರವೃತ್ತಿಯನ್ನು ಹುಟ್ಟುಹಾಕುತ್ತೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಅಭಿಪ್ರಾಯಪಟ್ಟರು. ಓ ಎಲ್ ವಿ ವಿದ್ಯಾಸಂಸ್ಥೆಯಲ್ಲಿ ಗುರುವಾರ ಏರ್ಪಡಿಸಿದ್ದ ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಿ ಶಾಲಾ ವತಿಯಿಂದ ನೀಡಲಾದ ಸನ್ಮಾನವನ್ನು ಸ್ವೀಕರಿಸಿ ಅವರು ಮಾತನಾಡಿದರು. ವಿಜ್ಞಾನದ ಬಗ್ಗೆ ಜಾಗೃತಿ ಮೂಡಿಸುವ ಇಂತಹ ಕಾರ್ಯಚಟುವಟಿಕೆಗಳಿಂದ ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಅಭಿರುಚಿ ಹೆಚ್ಚಾಗುತ್ತೆ. ಶಾಲೆಗಳಲ್ಲಿ ಕಲಿಕೆಗೆ ಪೂರಕವಾದ ವಾತಾವರಣ, ಗುಣಾತ್ಮಕ ಶಿಕ್ಷಣ ದೊರೆತಾಗ ಮಾತ್ರ ಶಾಲೆಯ ಮೇಲೆ ಪೋಷಕರಿಗೂ ಅಭಿಮಾನ ಮೂಡುತ್ತೆ. ವಿಶ್ವದಾದ್ಯಂತ ಇರುವ ರಾಷ್ಟ್ರಗಳಲ್ಲಿ ಭಾರತ ದೇಶದ ಯುವಶಕ್ತಿಯೇ ಶೇಕಡ ಐವತ್ತಾರರಷ್ಟಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ದೇಶದ ಆಸ್ತಿಯಾಗಬೇಕೆಂದರು.
Today's exhibition was a wonderful learning experience for all of us. Preparing for our displays, we learned how to make the models and understand our lessons in a deeper and more creative way. We discussed ideas, shared our thoughts, and made this exhibition more exciting.
Animals are dangerous. Some example of forest animals are lion, tiger, fox, cheetah, monkey, and many more. Forest animals have different eating habits. For you, you can open and close again and again. The book you, book, book uses knowledge.
Go on reading books.
Uh, the book uses knowledge. Thank you.
ಹಿರಿಯ ವಕೀಲ ಜಿಜೆ ಗಿರೀಶ್ ಮಾತನಾಡಿ, ನಾವು ಪಡೆದ ಶಿಕ್ಷಣದಿಂದ ಮಾತ್ರ ಸಮಾಜದಲ್ಲಿ ಉತ್ತಮ ಬದಲಾವಣೆ ಮತ್ತು ಸಾಮಾಜಿಕ ಸುಧಾರಣೆಗಳಾಗಲು ಸಾಧ್ಯ. ಈಗಿನ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಸಾಕಷ್ಟು ಅವಕಾಶಗಳಿದ್ದು ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು.
ಈ ವರ್ಷ ಓ ಎಲ್ ವಿ ಶಾಲೆ ಸೋಮವಾರಪೇಟೆಯಲ್ಲಿ ನಡೆದ ವಾರ್ಷಿಕ ವಸ್ತು ಪ್ರದರ್ಶನವು ನಿಜಕ್ಕೂ ಒಂದು ಕಲಿಕಾ ಹಬ್ಬವಾಗಿತ್ತು. ಎಲ್ ಕೆ ಜಿಯಿಂದ ಏಳನೇ ತರಗತಿವರೆಗೆ ನಮ್ಮ ವಿದ್ಯಾರ್ಥಿಗಳು ತೋರಿಸಿದಂಥ ಉತ್ಸಾಹ, ಪರಿಶ್ರಮ, ಸೃಜನ ಸೃಜನಶೀಲತೆ ಹಾಗೂ ಕುತೂಹಲ ಅತ್ಯಂತ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯವರಾದಂಥ ಎಂ ಕೃಷ್ಣಪ್ಪನವರು ಆಗಮಿಸಿ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಹಾಗೂ ಮೆಚ್ಚುಗೆಯನ್ನು ನೀಡಿರುತ್ತಾರೆ. ಹಾಗೆಯೇ ಗಿರೀಶ್ ಅಡ್ವೊಕೇಟ್ ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಮಕ್ಕಳೇ ಮಾಡಿದಂಥ ಎಲ್ಲ ವಸ್ತು ಪ್ರದರ್ಶನಕ್ಕೆ ಅತ್ಯಂತ ಮೆಚ್ಚುಗೆಯನ್ನು ಸೂಚಿಸುತ್ತಾರೆ. ನಮ್ಮ ಮಕ್ಕಳ ಸೃಜನಶೀಲತೆ ಹಾಗೂ ಜ್ಞಾನ ಅಪಾರವಾದ ಕಲ್ಪನಾ ಶಕ್ತಿ ಮತ್ತು ನನಿ ನವೀನ ಚಿಂತನೆಗಳನ್ನು ಕೂಡ ಪ್ರತಿಬಿಂಬಿಸಿದೆ. ನಮ್ಮ ಸೃಜನಶೀಲತೆ ಹಾಗೂ ಹರ್ಷಭರಿತ ಮುಖ್ಯೋಪಾಧ್ಯಾಯಿನಿಯವರಾದ ಸಿಸ್ಟರ್ ನಿರ್ಮಲಾ ಅವರಿಗೆ ಹೃತ್ಪೂರ್ವಕ ವಂದನೆಗಳು. ಅವರ ಅದ್ಭುತ ಮಾರ್ಗದರ್ಶನ, ನಿರಂತರ ಪ್ರೋತ್ಸಾಹ ಹಾಗೂ ಸಹಕಾರವೇ ಈ ಕಾರ್ಯಕ್ರಮವನ್ನು ವಿಶೇಷವಾಗಿಸಿದೆ. ಅವರ ಪ್ರೇರಣಾ ಶಕ್ತಿಗೆ ವಿಶೇಷವಾಗಿ ಹ್ಯಾಟ್ಸಪ್.
ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿ ನಿರ್ಮಲಾ, ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ಅರುಣಾ ಜ್ಯೋತಿ, ಶಾಲಾ ವ್ಯವಸ್ಥಾಪಕರಾದ ಸಿಸ್ಟರ್ ದಯಾ ಪಾಲ್ಗೊಂಡಿದ್ದರು.